ನಮಸ್ತೆ, ನಾವು ಮೂಡಿಗೆರೆ ಆಂಬುಲೆನ್ಸ್ ಚಾಲಕರು. ಇವತ್ತು AKRS ನಮ್ಮ ಗ್ರೂಪ್ನ ಸದಸ್ಯರಾದಂಥ ನೆಲಮಂಗಲದಲ್ಲಿ ಏನು ಘಟನೆ ನಡೆದಿದೆ, ನಮ್ಮ ಆಂಬುಲೆನ್ಸ್ ಚಾಲಕರಿಗೆ ಹಲ್ಲೆ ಮಾಡಿದ್ದಾರೆ. ಅದೇ ರೀತಿ ಏನು ಕಾನೂನು ಕ್ರಮವನ್ನು ಕಠಿಣವಾಗಿ ತಗೊಳ್ಳೇಬೇಕು. ಯಾಕೆಂದರೆ ಇದೇ ರೀತಿ ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಹಲ್ಲೆ ಆಗ್ತಾಯಿದೆ. ನಾವು ಎಷ್ಟಂತ ಸಹಿಸ್ಕೊಂಡು ನಮ್ಮ ಜೀವ ಬಿಟ್ಟು ಒಂದು ಪ್ರಾಣ ಉಳ್ಸೋಕೆ ಹೋಗ್ತಿರ್ತೀವಿ. ಪಬ್ಲಿಕ್ ಇದೇ ಥರ ತೊಂದರೆ ಕೊಡ್ತಾ ಇದ್ದರೆ ಏನು ಮಾಡೋದು?
ಇದು ಒಂದು ಸಲ ಎರಡು ಸಲ ಆಗ್ತಿರೋದಲ್ಲ, ಪದೇ ಪದೇನೇ ಆಗ್ತಾ ಇದೆ. ಅದು ಇವತ್ತಿಗೆ ಇದು ಮುಕ್ತಾಯ ಆಗಬೇಕು. ಅದೇನಿದೆ ಆ ಚಾಲಕ ಹಲ್ಲೆ ಮಾಡಿದವ್ರ ಮೇಲೆ ಅದು ಕಠಿಣ ಕ್ರಮ ತಗೊಬೇಕು ಅದು.
ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಏನಿದ್ದಾರೆ, ಇದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನಿದ್ದಾರೆ, ಅದು ಖುದ್ದಾಗಿ ಏನು ಕ್ರಮ ತಗೋಬೇಕು, ಅದು ಕ್ರಮ ತಗೊಂಡು ಅವ್ನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಇದು ಪದೇ ಪದೇ ರಿಪೀಟ್ ಆಗಬಾರ್ದು. ಇಲ್ಲಾಂದರೆ ನಾವು ಏನು ಇದು ಆಂಬುಲೆನ್ಸ್ ಸರಿಯಾದ ಅದಕ್ಕೆ ಕ್ರಮ ತಗೊಂಡಿಲ್ಲ ಅಂದರೆ ಎಲ್ಲ ಆಂಬುಲೆನ್ಸ್ ನಿಲ್ಲಿಸ್ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ. ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ. AKRS ಗ್ರೂಪಿಂದ ಎಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ, ಮುಲಾಜೆ ಇಲ್ಲ ಇದಕ್ಕೆ. ನಮಸ್ಕಾರ.
ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ವಿಯಿಂದ ಮಾತಾಡ್ತಾ ಇರೋದು. ಅಖಿಲ Karnataka ಆಂಬ್ಯುಲೆನ್ಸ್ ರೋಡ್ ಸೇಫ್ಟಿ ಸಂಸ್ಥೆಯ ಸದಸ್ಯನಿಗೆ ಇಂದು ನೆಲಮಂಗಲ ಟೋಲಲ್ಲಿ ಹಲ್ಲೆ ಆಗಿದೆ. ಅದ್ರ ಕುರಿತು ಏನಂದ್ರೆ, ಇದೇ ತರ ಡ್ರೈವರ್ ಮೇಲೆ ಎಲ್ಲರೂ ಹಲ್ಲೆ ಮಾಡ್ತಾ ಇದ್ರೆ ಆಂಬ್ಯುಲೆನ್ಸ್ ಎಷ್ಟೋ ಜೀವಗಳನ್ನ ಉಳ್ಸಕ್ಕೆ ಅಂತ ಎಲ್ಲ ಡ್ರೈವರ್ಸ್ ಜೀವನವನ್ನು ಒತ್ತಿಟ್ಟು ಗಾಡಿ ಓಡಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಯಾರೋ ಒಬ್ರು ಖಾಲಿ ಇಲ್ಲಿ ತಿರುಗೋ ಫಾಲ್ತು ಜನಗಳು ಈ ತರ ತೊಂದರೆ ಕೊಟ್ರೆ, ಆಂಬುಲೆನ್ಸ್ ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡ್ತಾ ಇದ್ರೆ ಇದು ಬಹಳ ಗಂಭೀರವಾಗಿ ಆಕ್ಷನ್ ತಗೋಬೇಕು ನಮ್ಮ ಆಂಬುಲೆನ್ಸ್ ಸಂಸ್ಥೆ ಕಡೆಗೆ.
ನಾವು ಮೂಡಿಗೆರೆ ಆಂಬುಲೆನ್ಸ್ ಚಾಲಕರು.
ಎಲ್ಲರೂ ಒಲವು ತೋರಿಸಿ
ಇವತ್ತು AKRS ನಮ್ಮ ಗ್ರೂಪ್ನ
AKRS.
ಸದಸ್ಯರಿಗೆ
ಸದಸ್ಯರಾದಂಥ ನೆಲಮಂಗಲದಲ್ಲಿ ಏನು ಘಟನೆ ನಡೆದಿದೆ, ನಮ್ಮ ಆಂಬುಲೆನ್ಸ್ ಚಾಲಕರಿಗೆ ಹಲ್ಲೆ ಮಾಡಿದ್ದಾರೆ.
ಸಹಾಯ ನೀಡಿ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು.
ಅದೇ ರೀತಿ ಏನು ಕಾನೂನು ಕ್ರಮವನ್ನು ಕಠಿಣವಾಗಿ ತಗೊಳ್ಳೇಬೇಕು.
ಇದು ಹಿಂದಿನಲ್ಲ, ಇದು ಪ್ರತಿ ಸಲ ಡ್ರೈವರ್ಗಳ ಮೇಲೆ, ಆಂಬುಲೆನ್ಸ್ ಚಾಲಕರ ಮೇಲೆ ಪ್ರತಿ ಸಲಿನೂ ಹಲ್ಲೆ ಮಾಡ್ತಾನೆ ಇದ್ದಾರೆ.
ಯಾಕೆಂದರೆ ಇದೇ ರೀತಿ ಎಲ್ಲ ಆಂಬುಲೆನ್ಸ್ ಚಾಲಕರಿಗೂ ಹಲ್ಲೆ ಆಗ್ತಾ ಇದೆ. ನಾವು ಎಷ್ಟಂತ ಸಹಿಸ್ಕೊಂಡು ನಮ್ಮ ಜೀವ ಬಿಟ್ಟು ಒಂದು ಪ್ರಾಣ ಉಳ್ಸೋಕೆ ಹೋಗ್ತಿರ್ತೀವಿ.
ಇಂಥ ವ್ಯಕ್ತಿಗಳನ್ನ ಒಂದು ಶಿಕ್ಷೆಗೆ ಗುರಿ ಮಾಡಿ ಅವ್ರದಾದಂಥ
ಪಬ್ಲಿಕ್ ಇದೇ ಥರ ತೊಂದರೆ ಕೊಡ್ತಾ ಇದ್ರೆ ಏನು ಮಾಡೋದು?
ಇದು ಒಂದು ಸಲ ಎರಡು ಸಲ ಆಗ್ತಿರೋದಲ್ಲ, ಪದೇ ಪದೇನೇ ಆಗ್ತಾ ಇದೆ.
ಶಿಕ್ಷೆನ ನೀಡಿ ಮುಂದಿನ ಕ್ರಮಗಳನ್ನು ಕಠಿಣ ಬದ್ಧವಾಗಿ ತಗೊಂಡು ನಮ್ಮ ಚಾಲಕರಿಗೆ ಒಂದು ಒಳ್ಳೆ
ಅದು ಇವತ್ತಿಗೆ ಇದು ಮುಕ್ತಾಯ ಆಗಬೇಕು. ಅದೇನಿದೆ ಆ ಚಾಲಕ ಹಲ್ಲೆ ಮಾಡಿದವ್ರ ಮೇಲೆ ಅದು ಕಠಿಣ ಕ್ರಮ ತಗೊಬೇಕು ಅದು.
ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಏನಿದ್ದಾರೆ, ಇದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನಿದ್ದಾರೆ, ಅದು ಖುದ್ದಾಗಿ ಏನು ಕ್ರಮ ತಗೋಬೇಕು, ಅದು ಕ್ರಮ ತಗೊಂಡು ಅವ್ನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ಭಾವನೆ ಕೊಡ್ತಾ ಜನರಿಗೆ ಒಂದು ಪ್ರೇರಣೆ ನೀಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಇಲ್ಲವಾದಲ್ಲಿ ನಾವು ಪ್ರೈವೇಟ್ ಆಂಬುಲೆನ್ಸ್ ಏನಿದೆ, ನಮ್ಮ ಕಡೆಯಿಂದ ಆಂಬುಲೆನ್ಸ್ ಗಾಡಿಗಳಲ್ಲಿ ಸ್ಟ್ರೈಕ್ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ.
ಯಾಕಂದರೆ ಇದು ಪದೇ ಪದೇ ರಿಪೀಟ್ ಆಗಬಾರ್ದು. ಇಲ್ಲಾಂದರೆ ನಾವು ಏನು ಇದು ಆಂಬುಲೆನ್ಸ್ ಸರಿಯಾದ ಅದಕ್ಕೆ ಕ್ರಮ ತಗೊಂಡಿಲ್ಲ ಅಂದರೆ ಎಲ್ಲ ಆಂಬುಲೆನ್ಸ್ ನಿಲ್ಲಿಸ್ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ. ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ.
ಇದೇ ತರ ಎಲ್ಲ ಆಂಬುಲೆನ್ಸ್ ಡ್ರೈವರ್ಸ್ ಕೂಡ ತಮ್ಮ ವೆಹಿಕಲ್ಗಳನ್ನು ಸೈಡ್ಗೆ ಎತ್ತಿಡ್ಬೇಕಾಗುತ್ತೆ, ಸ್ಟ್ರೈಕಲ್ಲಿ ಇಳಿಬೇಕಾಗುತ್ತೆ.
AKRS ಗ್ರೂಪಿಂದ ಎಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ, ಮುಲಾಜೆ ಇಲ್ಲ ಇದಕ್ಕೆ. ನಮಸ್ಕಾರ.
ನಮ್ಮ ನ್ಯಾಯ ಸಿಗೋವರೆಗೂ ಮುಂದೆ ಬರಲ್ಲ. ಇದು ನಮ್ಮ ನಿರ್ಧಾರ. ನಮಸ್ತೆ.